Seizures ಅನ್ನೋದು ಎಲ್ಲ ಕಲ್ಚರ್ಗಳಲ್ಲೂ ಇದೆ. ಈಗ ಕನ್ನಡದಲ್ಲಿ ನೋಡ್ತು ಅಂತಂದ್ರೆ ಮುಂಚಿಂದ ಗೊತ್ತಿರೋದು ಅಪಸ್ಮಾರ ಅಂತಾನೆ, ಸಂಸ್ಕೃತದ್ದೇ ಶಬ್ದ ಇದೆ, ಅಪಸ್ಮಾರ ಅಂತಾನೆ. ಮೂರ್ಛೆ ರೋಗ ಅಂತ ಕರೀತಾರೆ. ತುಂಬ ಹಳ್ಳಿ ಕಡೆ ಹೋಯ್ತು ಅಂತಂದ್ರೆ ಮೊಲೋಗ್ರ ಅಂತ ಕರೀತಾರೆ. ಬೇರೆ ಬೇರೆ ಭಾಷೆಗಳಲ್ಲಿ ಇವಾಗ ತಮಿಳ್ನಲ್ಲಾಯಿತು ಅಂತಂದ್ರೆ ಅದನ್ನ ವಲಿಪ್ಪು ಅಂತಾರೆ. ಮಲಯಾಳಂ ಆದ್ರೆ ಅಪಸ್ಮಾರ ಅಂತ ಕರೀತಾರೆ, ಅದು ಜನ್ನಿ ಅಂತ ಕರೀತಾರೆ. ಹಿಂದಿನಲ್ಲಾದ್ರೆ ಮೃಗಿ ಅಂತಾರೆ, ದಿಮಾಕ ದೋಡ್ನ ಅಂತಾರೆ. ಸೊ ಎಲ್ಲ ಕಲ್ಚರಲ್ಲೂ ಅದಕ್ಕೆ ಒಂದೊಂದು ಒಂದೊಂದು ಹೆಸರಿದೆ. ಯಾಕೆಂತಂದ್ರೆ ಅದ್ರ ಒಂದು ವ್ಯಾಪ್ತತೆ ಅಷ್ಟಿದೆ, ಜನ ಅಷ್ಟನ್ನು ನೋಡಿ ಅದಕ್ಕೆ ಅಂತಾನೆ ಒಂದು ಹೆಸರು ಇಡೋಷ್ಟು ಅದು ಸಾಧಾರಣವಾಗಿದೆ. ಬಟ್ ತೊಂದರೆ ಏನು ಅಂತಂದ್ರೆ ಅದ್ರ ಜೊತೆ ಇರೋ ಮೂಢನಂಬಿಕೆ ಎಷ್ಟು ಅಂತಂದ್ರೆ, ನಾವೇನಾರು ಹೇಳ್ಕೊಂಡ್ರೆ ನಮ್ಗೆ ಅದಿದೆ ಅಂತ ಹೇಳ್ಬಿಡ್ತಾರೆ, ನಾವೇನಾರು ಹೇಳ್ತು ಅಂದ್ರೆ ನಮಗೆ ಪಟ್ಟ ಕಟ್ಬಿಡ್ತಾರೆ, ಯೂನಿಕ್ ಫಿಟ್ಸ್ ಇದೆ. ಡಾಕ್ಟರ್ ಹತ್ರ ಹೋಗಿ ನನಗದು ಇದೆ ಅಂತ ನಾನು ಹೇಳ್ಕೊಂಡು ಅವ್ರು ನನಗೆ ಅದಕ್ಕೆ ಚಿಕಿತ್ಸೆ ಶುರು ಮಾಡ್ತು ಅಂತಂದ್ರೆ ಜನ ಗೊತ್ತಾಗ್ಬಿಡತ್ತೆ ಅನ್ನೋ ಹೆದರಿಕೆಯಿಂದಾನೇ ಡಾಕ್ಟರ್ ಹತ್ರ ಹೋಗಲ್ಲ.
ಕರೆ ಕರೆ.
ಸೊ ಹಾಗಾಗಿ 70ರಿಂದ 75%ವರೆಗೂ ಅದಕ್ಕೆ ಟ್ರೀಟ್ಮೆಂಟ್ ತಗೊಳಕ್ ಹೋಗೋದೇ ಇಲ್ಲ. ಇತ್ತೀಚೆಗೆ ಒಂದು ಸ್ವಲ್ಪ ನಮ್ಮ ಪಟ್ಟಣಗಳಲ್ಲಿ ಅಥವಾ ಒಂದು ಸ್ವಲ್ಪ ಟೈರ್ 2 ಸಿಟೀಸಲ್ಲಿ ಒಂದು ಸ್ವಲ್ಪ ಟ್ರೀಟ್ಮೆಂಟ್ ಜಾಸ್ತಿ ಆಗ್ತಾ ಇದೆ, ಅವೇರ್ನೆಸ್ ಜಾಸ್ತಿ ಆಗ್ತಾ ಇದೆ. ಪ್ರತಿಯೊಬ್ಬರಿಗೆ ಬರುವಂಥ, ಈಗ ಹೇಗೆ ಹೇಳ್ತೀವಿ, ನಿಮಗೊಂದು ಫಿಂಗರ್ ಪ್ರಿಂಟು ನಿಮಗೆ ಯುನೀಕು, ನನ್ನ ಫಿಂಗರ್ ಪ್ರಿಂಟ್ ನನಗೆ ಯುನೀಕು, ಅದೇ ರೀತಿ ಪ್ರತಿಯೊಬ್ಬರಿಗೆ ಬರೋ ಫಿಟ್ಟು ಅವ್ರಿಗೆ ಯುನೀಕು, ಅವರಿಗೆ ಒಂದು ಥರ ಬರುತ್ತೆ. ಅದಕ್ಕೆ ಅಂತ ಹೇಳಿ ಒಂದು ಪ್ರೋಗ್ರೆಷನ್ ಇರುತ್ತೆ. ಈಗ ಸೀಜರ್ ಅಂತಂದರೆ ನಾವು ವೈದ್ಯಕೀಯ ಪರಿಭಾಷೆಯಲ್ಲಿ ಅದಕ್ಕೆ ಸೆಮಿಯಾಲಜಿ ಅಂತ ಕರಿತೀವಿ. ಅಂದರೆ ಒಂದು ಸೀಜರ್ ಆಗಲಿ ಅಥವಾ ಒಂದು ಫಿಟ್ ಆಗಲಿ ಬಂದು ಅದು ತೋರಿಸ್ಕೊಂಡು ಮತ್ತದು ಹೋಗೋದಿಕ್ಕೆ ಅದೊಂದು ಸೆಮಿಯಾಲಜಿ ಅಂತ ಅದೊಂದು ಪ್ರಾಸೆಸ್, ಅದೊಂದು ಒಂದಾದ್ಮೇಲೆ ಒಂದು ಬರ ಹಾಗೆ. ಅದರಲ್ಲಿ ಮೂರು ಥರ ಇದೆ. ಒಂದು ಆರಾ ಅಂತ ಹೇಳಿ, ಎರಡನೇದು ಇಕ್ಟಸ್ ಅಂತ ಕರಿತೀವಿ, ಮೂರನೇದು ಪೋಸ್ಟ್ ಇಕ್ಟಸ್. ಆರಾ ಅಂತಂದ್ರೆ ಏನು ಅಂದರೆ ಫಿಟ್ ಬರಕ್ಕಿಂತ ಮುಂಚೆ ಬರುವಂಥ ಒಂದು ವಾರ್ನಿಂಗ್ ಸಿಂಪ್ಟಮ್. ಎಲ್ಲ ಥರ ಫಿಟ್ಟಲ್ಲೂ ಬಂದೇ ಬರುತ್ತೆ ಅಂತಲ್ಲ, ಕೆಲವೊಂದಷ್ಟು ಫಿಟ್ಟಲ್ಲಿ ಆರಾ ಬರುತ್ತೆ. ಆರಾ ಬಂದ ಆದ್ಮೇಲಿಂದ ಇಕ್ಟಸ್ ಅಂತಂದ್ರೆ ಆಕ್ಚುಯಲ್ ಆ ಸೀಜರ್, ಆ ಫಿಟ್ಸ್ ಬರೋದು. ಅದರಲ್ಲೂ ಅಷ್ಟೇ ಬೇರೆ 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 ಥರಗಳಿದ್ದಾವೆ. ಮಿದುಳಿನ ಯಾವ ಭಾಗದಿಂದ ಬಂದರೆ ಯಾವ ಥರ ಬರುತ್ತೆ ಅನ್ನೋದಕ್ಕೆ ಅದೊಂದು ಇದು. ಪೋಸ್ಟ್ ಇಕ್ಟಸ್ ಅಂತಂದರೆ ಸೀಜರ್ ಬಂತು, ಹೋಯಿತು, ಈಗ ಜಾಸ್ತಿ ಕರೆಂಟ್ ಬರ್ಸ್ಟ್ ಆಗಿದೆ ತಲೆ ಒಳಗಡೆ, ಅದರಿಂದ ಮಿದುಳು ರಿಕವರ್ ಆಗಬೇಕು. ಸೊ ಅದಕ್ಕೆ ಸುಸ್ತಾಗಿರುತ್ತೆ. ಸೊ ಹಾಗಾಗಿ ಅದಕ್ಕೊಂದಷ್ಟು ಸಿಂಪ್ಟಮ್ಸ್ ಇರುತ್ತೆ, ಟೈರ್ಡ್ನೆಸ್ ಇರ್ಬೋದು ಅಥವಾ ಬೇರೆ ಬೇರೆ ಥರ ಇರುತ್ತೆ. ಸೊ ಈ ಮೂರನ್ನು ನಾವು ನೋಡಿಕೊಂಡು ಪ್ರತಿಯೊಬ್ಬರಿಗೂ ಈ ಥರ ಒಂದು ಫಿಟ್ ಇದೆ ಅಥವಾ ಈ ಥರ ಎಪಿಲೆಪ್ಸಿ ಇದೆ ಅಂತ ಹೇಳಿ ನಾವು ಅದನ್ನು ಡಯಾಗ್ನೋಸಿಸ್ ಮಾಡ್ತೀವಿ. Surgery is also one of the options for epilepsy. Epilepsy surgery ಅಂತ ಹೇಳಿನೇ ನ್ಯೂರೋ ಸರ್ಜರಿನಲ್ಲಿ ಒಂದು ದೊಡ್ಡ ಸಬ್ ಡಿವಿಷನ್ ಇದೆ. ಸೊ ಹಾಗಾಗಿ ವಾಸಿ ಮಾಡೋಕ್ಕಾಗದೇ ಇರುವಂಥ ತೊಂದರೆ ಅಲ್ಲ. ಸಾಕಷ್ಟು ಕೇಸಲ್ಲಿ ಕಂಪ್ಲೀಟಾಗಿ ವಾಸಿಯಾಗಿ ಮಾತ್ರೆನೂ ತಗೊಳ್ಳದೆ ಫಿಟ್ ಇಲ್ಲದೆ ಜೀವನ ನಡೆಸುವಂಥ ಉದಾಹರಣೆಗಳು ತುಂಬ ಜಾಸ್ತಿ ಇದೆ.